ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Hope you all doing well. ನಾನಿವತ್ತು ತಿಂಡಿಗೆ ಸಿಂಪಲ್ಲಾಗಿ ಟೊಮೊಟೊ ಬಾತ್ ಮಾಡ್ಕೋತಿದ್ದೀನಿ. ಹೇಗೆ ಮಾಡ್ಕೊಳ್ಳೋದು, ಏನೇನು ಬೇಕು ಅಂತ ನೋಡೋಣ ಬನ್ನಿ. ಮೊದಲಿಗೆ 2 ಗಡ್ಡೆ ಈರುಳ್ಳಿ, 4ರಿಂದ 5 ಟೊಮೊಟೊ, ಸ್ವಲ್ಪ ಕೊತ್ತಂಬರಿ, ಪುದೀನ, 3ರಿಂದ 4 ಬ್ಯಾಡಗಿ ಮೆಣಸಿನ್ಕಾಯಿ ಹಾಗೂ 3ರಿಂದ 4 ಗುಂಟೂರು ಮೆಣಸಿನ್ಕಾಯಿ, ಸ್ವಲ್ಪ ಚಕ್ಕೆ, ಲವಂಗ, ಮೆಣಸು, ಸ್ವಲ್ಪ ಜೀರಿಗೆನ ತೆಗೆದಿಟ್ಕೊಂಡಿದ್ದೀನಿ ಹಾಗೂ ಅರ್ಧ ಕಪ್ನಷ್ಟು ತೆಂಗಿನಕಾಯಿನ ತೆಗೆದಿಟ್ಕೊಂಡಿದ್ದೀನಿ. ನಂತರ ಒಂದು ಕಡಾಯಿನಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಹಚ್ಚಿಟ್ಕೊಂಡಿರುವಂಥ 2 ಗಡ್ಡೆಯಷ್ಟು ಈರುಳ್ಳಿ ಹಾಗೂ 4ರಿಂದ 5 ಟೊಮೊಟೊನ ಸೇರಿಸ್ಕೊತಾ ಇದ್ದೀನಿ. ನಂತರ 4ರಿಂದ 5 ಬ್ಯಾಡಗಿ ಮೆಣಸಿನ್ಕಾಯಿ ಹಾಗೂ ಗುಂಟೂರು ಮೆಣಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ ಹಾಗೂ ಸ್ವಲ್ಪ ಚಕ್ಕೆ, ಲವಂಗ, ಮೆಣಸನ್ನು ಸೇರಿಸ್ಕೊಂಡಿದ್ದೀನಿ. ನಂತರ ಸ್ವಲ್ಪ ತೆಂಗಿನಕಾಯಿನ ಸೇರಿಸ್ಕೊತಾ ಇದ್ದೀನಿ. ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೂ ಸ್ವಲ್ಪ ಪುದೀನನ ಕಡ್ಡಿ ತೆಗೆದೇನೆ ಸೇರಿಸ್ಕೊತಾ ಇದ್ದೀನಿ. ಕಡ್ಡಿ ಸಮೇತ ಹಾಕೊಂಡ್ರೇ ಸಾಕು, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಟೊಮೊಟೊ ಸ್ವಲ್ಪ ಮೆತ್ತಗಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಸ್ಟವ್ ಆಫ್ ಮಾಡಿ ತೆಗೆದಿಟ್ಕೊಂಡು ಇದು ಸ್ವಲ್ಪ ಬಿಸಿ ತಣ್ಣಗಾದ ಮೇಲೆ ಒಂದು ಜಾರ್ಗೆ ಸೇರಿಸ್ಕೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡ್ರೆ ಸಾಕು. ಮಸಾಲೆ ರೆಡಿ ಮಾಡ್ಕೊಂಡಿದ್ದಾಯಿತು. ಇನ್ನೇನು ಟೊಮೊಟೊ ಬಾತ್ಗೆ ಒಗ್ಗರಣೆ ಹಾಕ್ಬಿಡೋಣ. ಕುಕ್ಕರ್ನ ಇಟ್ಕೊಂಡು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ, ಕರಿಬೇವು, ಹಚ್ಚಿಟ್ಕೊಂಡಿರುವಂತಹ 2 ಗಡ್ಡೆ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ನಂತರ ಸ್ಪೈಸಸ್ನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಕಸ್ತೂರಿ ಮೇಥಿನ ಸೇರಿಸ್ಕೊಂಡಿದ್ದೀನಿ ಹಾಗೂ 2 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊಂಡಿದ್ದೀನಿ. ನಂತರ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಚ್ಚಿಟ್ಕೊಂಡಿರೋದನ್ನು ಸೇರಿಸ್ಕೊಂಡಿದ್ದೀನಿ ಹಾಗೂ ಸಣ್ಣದಾಗಿ ಹಚ್ಚಿಟ್ಕೊಂಡಿರುವಂತಹ 2 ಟೊಮೊಟೊನ ಸೇರಿಸ್ಕೊತಾ ಇದ್ದೀನಿ. ಟೊಮೊಟೊ ಚೆನ್ನಾಗಿ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಟೊಮೊಟೊ ಫ್ರೈ ಆದಮೇಲೆ ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಸೇರಿಸ್ಕೊತಾ ಇದ್ದೀನಿ. ಮಸಾಲೆನ ಸೇರಿಸ್ಕೊಂಡಾದ್ಮೇಲೆ ಮಸಾಲೆ ಒಂದು ಕುದಿ ಬಂದಮೇಲೆ ನಾನಿಲ್ಲಿ ವಾಶ್ ಮಾಡಿಟ್ಕೊಂಡಿರೋವಂಥ ಅಕ್ಕಿನ ಸೇರಿಸ್ಕೊತಾ ಇದ್ದೀನಿ. 2 ಕಪ್ಪು ಅಕ್ಕಿನ ಸೇರಿಸ್ಕೊಂಡಿದ್ದೀನಿ. ಸೊ 2 ಕಪ್ಪು ಅಕ್ಕಿಗೆ ನೀವು 4 ಕಪ್ಪಷ್ಟು ನೀರನ್ನ ಸೇರಿಸ್ಕೊಳ್ಳಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಒಂದು ಕುದಿ ಬಂದಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 2 ವಿಜಿಲ್ ತೆಗೆಸ್ಕೊಂಡ್ರೆ ಸಾಕು. ಕುಕ್ಕರ್ 2 ವಿಜಿಲ್ ಆದಮೇಲೆ ಕುಕ್ಕರ್ ಲಿಡ್ನ ಓಪನ್ ಮಾಡ್ತಾ ಇದ್ದೀನಿ. ನೀವು ಇಲ್ಲಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಆಗಿದೆ. ನಿಜವಾಗ್ಲೂ ಯಾವ ಬಿರಿಯಾನಿಗಿಂತನೂ ಟೇಸ್ಟ್ ಕಮ್ಮಿ ಇರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೀವು ಖಂಡಿತ ಒಂದ್ಸಲಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಕೊನೆಯದಾಗಿ ಹಚ್ಚಿಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡ್ಬಿಟ್ರೆ ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿ ಮಾಡ್ಕೋಬಹುದಾದಂಥ ಟೊಮೊಟೊ ಬಾತ್ ರೆಡಿಯಾಗೋಗ್ಬಿಡುತ್ತೆ. ತಿಂಡಿ ತಿನ್ಕೊಂಡು ಲಂಚ್ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಕ್ಯಾಬಿಗೆ ಲೇಟ್ ಆಯಿತು ಅಂತ ಅರ್ಧಂಬರ್ಧ ರೆಡಿಯಾಗಿ ಪಿಕಪ್ ಪಾಯಿಂಟಿಗೆ ಬಂದಾಗ ಗೊತ್ತಾಯಿತು ಕ್ಯಾಬ್ ಇನ್ನೂ ಬಂದೇ ಇಲ್ಲ ಅಂತ. ರಸ್ತೆನಲ್ಲಿ ಹೋಗೋರು ಬರೋರೆಲ್ಲ ಈ ಹುಡುಗಿ ಯಾಕೆ ಇಷ್ಟೊತ್ತಿಂದ ಇಲ್ಲೇ ಕೂತಿದೆ ಅಂತ ನನ್ನೇ ನೋಡ್ತಿದ್ರು. ಕ್ಯಾಬ್ ಟ್ರ್ಯಾಕ್ ಮಾಡ್ದೇನೆ ಗಡಿಯಾರದಲ್ಲಿ ಟೈಮ್ ನೋಡ್ಕೊಂಡು ಟೈಮ್ ಆಗೋಯ್ತು ಅಂತ ಬಂದರೆ ಹಿಂಗೆ ಆಗೋದು. ಪ್ರಪಂಚದಲ್ಲೇ ಕಷ್ಟಕರವಾದ ಕೆಲಸ ಅಂದರೆ ಇನ್ನೊಬ್ರಿಗೆ ವೆಯ್ಟ್ ಮಾಡೋದು ಅಂತ ಅನಿಸುತ್ತೆ. 30ರಿಂದ 40 ನಿಮಿಷ ವೆಯ್ಟ್ ಮಾಡಿದ್ಮೇಲೆ ಅಂತೂ ಇಂತೂ ಕ್ಯಾಬ್ ಬಂತು. ಕೇಳಿದ್ರೆ ಟ್ರಾಫಿಕ್ ಮೇಡಮ್ ಸಾರಿ ಅಂತಾರೆ. ಆಫೀಸ್ ರೀಚ್ ಆಗಿ ಲಂಚ್ ಬ್ರೇಕ್ ಅಂತ ಫುಡ್ ಕೋರ್ಟಿಗೆ ಬಂದಾಗ ಮಳೆ ಶುರು ಆಗಿದ್ದು ಹಾಗೂ ಈ ಫ್ರೆಂಡ್ ನಮ್ಮ ಕಣ್ಣಿಗೆ ಬಿದ್ದರು. ಮಳೆ ನಿಂತ್ರೆ ಬೇಗ ಮನೆಗೆ ಹೋಗ್ಬೋದಲ್ಲ ಅಂತ ಈ ಪಾರಿವಾಳ ಯೋಚನೆ ಮಾಡ್ತಿತ್ತು ಅನ್ಸುತ್ತೆ. ನಾವು ಲಂಚ್ನ ಮುಗಿಸ್ಕೊಂಡು ವಾಪಸ್ ಫ್ಲೋರಿಗೆ ಬಂದು ಲಾಗಿನ್ ಮಾಡಿ ಕೆಲಸ ಶುರು ಮಾಡ್ಕೊಂಡಿದ್ದಾಯ್ತು. ಆ್ಯಸ್ ಯೂಶುವಲ್ ಕೆಲಸ ಮಾಡ್ತಾ ಮಾಡ್ತಾ ಈವ್ನಿಂಗ್ ಆಚೆ ಬಂದು ನೋಡಿದಾಗ ಗೊತ್ತಾಯಿತು ಮಳೆ ಬಂದು ನಿಂತಿದ್ರಿಂದ ಬ್ಯೂಟಿಫುಲ್ ವೆದರ್. ನೋಡಿ ಎಷ್ಟು ಚೆನ್ನಾಗಿದೆ ಈ ವೆದರ್. ಆ್ಯಸ್ ಯೂಶುವಲ್ ನಮ್ಮ ಮ್ಯಾಂಡೇಟ್ರಿ ವಾಕ್ನ ಮುಗಿಸ್ಕೊಂಡು ಈವ್ನಿಂಗ್ ಸ್ನ್ಯಾಕ್ಸ್ ತಿನ್ನೋಣ ಅಂತ ಕ್ಯಾಂಪಸ್ನಲ್ಲಿರೋ ಬಕಾಸುರ ಬಂಡಿ ಹತ್ರ ಬಂದ್ವಿ.
ಇಲ್ಲಿ ಪಾನಿಪುರಿ, ಮಸಾಲೆ ಪುರಿ ತಿಂದು, ಪಾನಿಪುರಿ ಮಸಾಲೆ ಪುರಿ ತಿಂದಿದ್ದಕ್ಕಿಂತ ಪಾನಿ ಕುಡ್ದಿದ್ದೆ ಜಾಸ್ತಿ ಬಿಡಿ. ವಾಪಸ್ ಫ್ಲೋರಿಗೆ ಬಂದು ಬ್ಯಾಲೆನ್ಸ್ ವರ್ಕ್ನ ಮುಗಿಸ್ಕೊಂಡು ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಲಾಗ್ ಔಟ್ ಮಾಡಿ ನಾನು ಮನೆ ಕಡೆ ಹೊರಟೆ. ಇದಾಗಿತ್ತು ಇವತ್ತಿನ routine. Thank you for watching. See you again.